ನಮಸ್ಕಾರ. ನಮ್ಮ ಜೊತೆ ಮಾತನಾಡುವ ಬಹಳಷ್ಟು ಯುವ ವಕೀಲರು ಒಂದು ಸಾಮಾನ್ಯ ಸಮಸ್ಯೆಯ ಬಗ್ಗೆ ಹೇಳ್ತಾರೆ. ರಾತ್ರಿಗಟ್ಲೆ ಲೈಬ್ರರಿಯಲ್ಲಿ ಕೂತು ಒಂದೇ ಒಂದು ಸರಿಹೊಂದುವ ಪೂರ್ವ ನಿದರ್ಶನಕ್ಕಾಗಿ, ಅಂದ್ರೆ ಪ್ರೆಸಿಡೆಂಟ್, ಹುಡುಕ್ತಾ ಇರ್ತಾರೆ. ಈ ಸಂಶೋಧನೆಯ ಹೊರೆ ಅವರ ಸಮಯವನ್ನ, ಶಕ್ತಿಯನ್ನ ಪೂರ್ತಿಯಾಗಿ ಹೀರಿಕೊಳ್ಳುತ್ತೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಇದೆಯಾ? ಇವತ್ತು ನಾವು ಇದೇ ಸಮಸ್ಯೆಗೆ ಉತ್ತರ ಹುಡುಕುವ ಒಂದು ಪ್ರಯತ್ನ ಮಾಡೋಣ. ಕೃತಕ ಬುದ್ಧಿಮತ್ತೆ ಅಂದ್ರೆ AI, ಅದರಲ್ಲೂ ವಿಶೇಷವಾಗಿ ಪ್ರಾಂಪ್ಟ್ ಎಂಜಿನಿಯರಿಂಗ್ ಬಳಸಿ ಈ ಸಂಶೋಧನೆಯ ಪರ್ವತವನ್ನು ಹತ್ತೋದು ಹೇಗೆ ಅಂತ ನೋಡೋಣ. ನಮ್ಮ ಗುರಿ ಕರ್ನಾಟಕದ ಯುವ ವಕೀಲರಿಗೆ ನಿಜವಾಗಿಯೂ ಉಪಯೋಗಕ್ಕೆ ಬರುವಂತಹ ಪ್ರಾಯೋಗಿಕ ತಂತ್ರಗಳನ್ನ ನೀಡೋದು.
ಹೌದು, ಇದು ಕೇವಲ ಒಂದು ಟೆಕ್ನಾಲಜಿಯ ಬಗ್ಗೆ ಮಾತಾಡೋದಲ್ಲ. ಇದೊಂಥರ ವಕೀಲರ ಕೆಲಸ ಮಾಡುವ ವಿಧಾನವನ್ನೇ ಬದಲಿಸಬಲ್ಲ ಒಂದು ಕೌಶಲ್ಯ. ನಾವು ಇವತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ 2023, CrPC, CPC ಮತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ಭೂಕಂದಾಯ ಕಾಯ್ದೆ 1964 ಇದೆಯಲ್ಲ, ಇಂಥ ಸಂಕೀರ್ಣ ಕಾನೂನುಗಳ ಅಡಿಯಲ್ಲಿ AI ಅನ್ನು ಹೇಗೆ ನಮ್ಮ ಅಧೀನಕ್ಕೆ ತರಬೋದು ಅಂತ ಆಳವಾಗಿ ನೋಡೋಣ.
ಸರಿ, ಈ ಪ್ರಾಂಪ್ಟ್ ಎಂಜಿನಿಯರಿಂಗ್ ಅನ್ನೋ ಪದ ಕೇಳೋಕೆ ಸ್ವಲ್ಪ ಟೆಕ್ನಿಕಲ್ ಅನ್ಸುತ್ತೆ. ಇದು ಮತ್ತೊಂದು ಟೆಕ್ ಫ್ಯಾಡ್ ಅಷ್ಟೇನಾ, ಅಥವಾ ಇದರಲ್ಲಿ ನಿಜವಾಗ್ಲೂ ಏನಾದ್ರೂ ಸತ್ವ ಇದೆಯಾ?
ಒಳ್ಳೆ ಪ್ರಶ್ನೆ. ಸರಳವಾಗಿ ಹೇಳಬೇಕು ಅಂದ್ರೆ, ಪ್ರಾಂಪ್ಟ್ ಎಂಜಿನಿಯರಿಂಗ್ ಅಂದ್ರೆ AI ಜೊತೆ ಸರಿಯಾಗಿ ಮಾತಾಡೋ ಕಲೆ.
AI ಜೊತೆ ಮಾತಾಡೋ ಕಲೆ, ಓಕೆ.
ಹೌದು. AI ಅನ್ನು ಒಬ್ಬ ಅತ್ಯಂತ ಬುದ್ಧಿವಂತ, ಆದರೆ ಅಕ್ಷರಶಃ ಎಲ್ಲವನ್ನೂ ಪಾಲಿಸುವ ಜೂನಿಯರ್ ವಕೀಲನಂತೆ ಭಾವಿಸಿ. ಈಗ ನೋಡಿ, ನೀವೊಬ್ಬ ಜೂನಿಯರ್ಗೆ ಒಂದು ಕೇಸ್ ಬಗ್ಗೆ ಏನಾದರೂ ಬರಿ ಅಂತ ಹೇಳಲ್ಲಲ್ವಾ?
ಇಲ್ಲ, ಖಂಡಿತ ಹೇಳಲ್ಲ.
ಬದಲಿಗೆ ಈ ಕೇಸಿನ ಫ್ಯಾಕ್ಟ್ಸ್ ಇವು, ಈ ಸೆಕ್ಷನ್ ಅಡಿಯಲ್ಲಿ ವಾದಗಳನ್ನು ಸಿದ್ಧಪಡಿಸು ಮತ್ತು ಕರ್ನಾಟಕ ಹೈಕೋರ್ಟ್ನ ಇತ್ತೀಚಿನ ಐದು ತೀರ್ಪುಗಳನ್ನು ಉಲ್ಲೇಖಿಸು ಅಂತ ಸ್ಪಷ್ಟವಾಗಿ ಹೇಳ್ತೀರಿ.
ಹೌದು.
AI ಜೊತೆನೂ ನಾವು ಹಾಗೆಯೇ ಮಾತಾಡಬೇಕು. ನಾವು ಎಷ್ಟು ನಿಖರವಾದ ಸೂಚನೆಗಳನ್ನು ಕೊಡ್ತೀವೋ ಅಷ್ಟು ನಿಖರವಾದ ಮತ್ತು ಆಲ್ಮೋಸ್ಟ್ ನ್ಯಾಯಾಲಯಕ್ಕೆ ಸಿದ್ಧವಾದ ಫಲಿತಾಂಶ ನಮಗೆ ಸಿಗುತ್ತೆ.
ಹೋಲಿಕೆ ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಈ ಕೌಶಲ್ಯದಿಂದ ವಕೀಲರಿಗಾಗೋ ಪ್ರಮುಖ ಲಾಭಗಳೇನು?
ಮುಖ್ಯವಾಗಿ ಮೂರು. ಮೊದಲನೇದು ವೇಗ. ಕರ್ನಾಟಕ ಭೂಕಂದಾಯ ಕಾಯ್ದೆಯಂತಹ ಒಂದು ಸಂಕೀರ್ಣ ವಿಷಯ ತೆಗೆದುಕೊಳ್ಳಿ. ಅದರಲ್ಲಿ ಹಲವಾರು ತಿದ್ದುಪಡಿಗಳು, ಸೂಕ್ಷ್ಮತೆಗಳು ಇವೆ.
ಹೌದು, ಅದು ತುಂಬಾ ಕಾಂಪ್ಲೆಕ್ಸ್.
ಎಕ್ಸಾಕ್ಟ್ಲಿ. ಒಬ್ಬ ಜೂನಿಯರ್ ವಕೀಲನಿಗೆ ಒಂದು ನಿರ್ದಿಷ್ಟ ಸೆಕ್ಷನ್ಗೆ ಸಂಬಂಧಿಸಿದಂತೆ ದಶಕಗಳ ಹೈಕೋರ್ಟ್ ತೀರ್ಪುಗಳನ್ನು ಹುಡುಕಲು ದಿನಗಟ್ಲೆ ಬೇಕಾಗ್ಬೋದು. ಆದರೆ ಒಂದು ಉತ್ತಮ ಪ್ರಾಂಪ್ಟ್ ಮೂಲಕ AI ಅದನ್ನ ಕೆಲವೇ ನಿಮಿಷಗಳಲ್ಲೇ ಮಾಡಿಕೊಡುತ್ತೆ.
ಕೆಲವೇ ನಿಮಿಷಗಳಲ್ಲಿ. ಓಕೆ, ಎರಡನೇದು?
ಎರಡನೇದು ಗುಣಮಟ್ಟ.
AI ಕೇವಲ ಮಾಹಿತಿ ಕೊಡೋದಿಲ್ಲ, ಅದನ್ನ ಸಂಗತಿಗಳು, ವಿಷಯಗಳು, ಕಾನೂನು ಅನ್ವಯ ಮತ್ತು ತೀರ್ಮಾನ, ಅಂದ್ರೆ FIRAC method ಅಂತಾರಲ್ಲ, ಆ ರಚನೆಯಲ್ಲಿ ವಿಶ್ಲೇಷಿಸಿಕೊಡುತ್ತೆ. ಮೂರನೇದು ವ್ಯಾಪ್ತಿ. ನಾವು ಗಮನಿಸದೆ ಬಿಟ್ಬಿಡಬಹುದಾದ ಸಣ್ಣಪುಟ್ಟ ಕಾನೂನಾತ್ಮಕ ಅಂಶಗಳನ್ನ ಅಥವಾ ಪೂರ್ವ ನಿದರ್ಶನಗಳನ್ನ AI ಪತ್ತೆ ಹಚ್ಚಿ ನಮ್ಮ ಗಮನಕ್ಕೆ ತರುತ್ತೆ.
ಇದು ಕೇಳೋಕ್ ಚೆನ್ನಾಗಿದೆ, ಆದ್ರೆ ಇಲ್ಲೊಂದ್ ಸಮಸ್ಯೆ ಇದೆ. ನೀವು ಹೇಳೋ ಹಾಗೆ ಇಷ್ಟೊಂದು ವಿವರವಾದ ಪ್ರಾಂಪ್ಟ್ ಬರೆಯೋದೇ ಒಂದು ದೊಡ್ಡ ಕೆಲ್ಸ ಅಲ್ವಾ? ಸಂಶೋಧನೆ ಮಾಡೋ ಸಮಯ ಉಳಿಸಿ ಪ್ರಾಂಪ್ಟ್ ಬರೆಯೋದ್ರಲ್ಲೇ ಸಮಯ ಕಳೆಯೋ ಹಾಗಾಗಲ್ವಾ?
ಆರಂಭದಲ್ಲಿ ಹಾಗೆ ಅನ್ಸಬಹುದು, ನಿಜ. ಆದರೆ ಇದು ಸೈಕಲ್ ಕಲಿಯೋ ಹಾಗೆ. ಒಮ್ಮೆ ಕಲಿತ್ರೆ ಆಮೇಲೆ ಅದು ನಿಮ್ಮ ಎರಡನೇ ಸ್ವಭಾವ ಆಗತ್ತೆ. ಒಂದು ಉತ್ತಮ ಪ್ರಾಂಪ್ಟ್ ರಚಿಸಲು ನಾಲ್ಕು ಪ್ರಮುಖ ತತ್ವಗಳನ್ನು ನೆನ್ಪಿಡಬೇಕು.
ಓಕೆ, ಯಾವುವು ಅವು?
ಮೊದಲನೇದು ನಿಖರವಾಗಿರಿ, ಅಂದ್ರೆ ಬಿ ಸ್ಪೆಸಿಫಿಕ್. ಕಾನೂನಿನ ಸೆಕ್ಷನ್, ನ್ಯಾಯವ್ಯಾಪ್ತಿ, ಸಮಯದ ಅವಧಿ ಎಲ್ಲವನ್ನೂ ಸ್ಪಷ್ಟವಾಗಿ ಹೇಳಿ. ಎರಡನೇದು ಪಾತ್ರ ನೀಡಿ, ಅಂದ್ರೆ ಯೂಸ್ ರೋಲ್ಸ್.
ಪಾತ್ರ ನೀಡುವುದಾ? ಅಂದ್ರೆ ಹೇಗೆ?
ಹೇಗೆ ಅಂದ್ರೆ, ಕರ್ನಾಟಕ ಹೈಕೋರ್ಟ್ನ ಹಿರಿಯ ವಕೀಲರಾಗಿ ವರ್ತಿಸಿ ಅಂತ ಹೇಳಿದಾಗ ಬರೋ ಉತ್ತರ ಹೆಚ್ಚು ವೃತ್ತಿಪರವಾಗಿರುತ್ತೆ. ಮೂರನೇದು ಸಂದರ್ಭ ನೀಡಿ, ಪ್ರೊವೈಡ್ ಕಾಂಟೆಕ್ಸ್ಟ್ ಅಂತೀವಲ್ಲ ಹಾಗೆ. ಇದು ಯಾವ ಹಂತದ ಪ್ರಕರಣ, ನಿಮ್ಮ ಕಕ್ಷಿದಾರ ಯಾರು, ನಿಮಗೆ ಬೇಕಾದ ಪರಿಹಾರವೇನು ಅಂತ ತಿಳಿಸಿ.
ಒಂದು ವೇಳೆ ಬಂದ ಉತ್ತರ ನಮ್ಗೆ ಸರಿ ಅನ್ಸ್ದಿದ್ರೆ, ತೃಪ್ತಿ ಆಗದಿದ್ರೆ ಏನ್ ಮಾಡೋದು?
ಅಲ್ಲಿಗೆ ನಾಲ್ಕನೇ ಮತ್ತು ಅತ್ಯಂತ ಪ್ರಮುಖ ತತ್ವ ಬರುತ್ತೆ. ಪುನರಾವರ್ತಿಸಿ ಮತ್ತು ಪರಿಷ್ಕರಿಸಿ, ಅಂದ್ರೆ ಇಟರೇಟ್ ಮಾಡೋದು. ಬಂದ ಉತ್ತರವನ್ನು ನೋಡಿ, ಇದು ಚೆನ್ನಾಗಿದೆ, ಆದರೆ ಇದರಲ್ಲಿ 2020ರ ನಂತರದ ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನು ಸೇರಿಸು ಅಥವಾ ಇದರ ಭಾಷೆಯನ್ನು ಹೆಚ್ಚು ಸರಳಗೊಳಿಸು ಅಂತ ಮತ್ತಷ್ಟು ಸೂಚನೆಗಳನ್ನು ನೀಡಬಹುದು.
ಓ, ಸರಿ. ಸಂಭಾಷಣೆ ಮುಂದುವರೆಸೋ ಹಾಗೆ.
ಹೌದು. ಕೊನೆಯದಾಗಿ ಒಂದು ನಿರ್ದಿಷ್ಟ ರಚನೆಯನ್ನ ಕೇಳಿ, ಅಂದ್ರೆ ಆಸ್ಕ್ ಫಾರ್ ಸ್ಟ್ರಕ್ಚರ್. ಪಾಯಿಂಟ್ಗಳ ರೂಪದಲ್ಲಿ, ಟೇಬಲ್ ರೂಪದಲ್ಲಿ ಅಥವಾ ವಾದಗಳ ರೂಪರೇಷೆಯ ರೂಪದಲ್ಲಿ ಉತ್ತರ ಕೇಳಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದು ಸುಲಭ.
ಸರಿ, ಇದನ್ನ ಕಲಿಯೋಕೆ ಒಂದು ವ್ಯವಸ್ಥಿತವಾದ ಮಾರ್ಗ ಇದೆಯಾ? ಒಬ್ಬ ಹೊಸಬರು ಎಲ್ಲಿಂದ ಶುರು ಮಾಡಬೇಕು?
ಖಂಡಿತ. ಇದಕ್ಕಾಗಿ ನಾವು ಒಂದು 4 ವಾರದ ಸ್ವ ಅಧ್ಯಯನ ಯೋಜನೆಯನ್ನ ರೂಪಿಸಬಹುದು. ಮೊದಲನೇ ವಾರದಲ್ಲಿ ಮೂಲಭೂತ ಅಂಶಗಳ ಮೇಲೆ ಗಮನಹರಿಸಿ ಸರಳ ಸಾರಾಂಶಗಳನ್ನ ಕೇಳೋದನ್ನ ಅಭ್ಯಾಸ ಮಾಡಿ. ಉದಾಹರಣೆಗೆ ಸಿಆರ್ಪಿಸಿ ಸೆಕ್ಷನ್ 300, ಅಂದ್ರೆ ಡಬಲ್ ಜಿಯೋಪಾರ್ಡಿ, ಅದನ್ನ 2025ರ ಸುಪ್ರೀಂ ಕೋರ್ಟಿನ ಒಂದು ಉದಾಹರಣೆಯೊಂದಿಗೆ 5 ಪಾಯಿಂಟ್ಗಳಲ್ಲಿ ಸಾರಾಂಶ ನೀಡಿ. ಇದು ಎಐ ಜೊತೆ ಸಂಭಾಷಣೆ ಆರಂಭಿಸಲು ಸುಲಭವಾದ ದಾರಿ.
ಓಕೆ, ಮೊದಲ ವಾರ ಸಾರಾಂಶ ಮಾಡೋದು. ಅದು ಸುಲಭ ಅನ್ಸುತ್ತೆ. ಆದ್ರೆ ವಕೀಲರ ಕೆಲ್ಸ ಕೇವಲ ಸಾರಾಂಶ ಮಾಡೋದಲ್ಲ. ನಿಜವಾದ ಸವಾಲಿರೋದು ವಿಶ್ಲೇಷಣೆಯಲ್ಲಿ. ಎರಡನೇ ವಾರದಲ್ಲಿ ಆ ಹಂತಕ್ಕೆ ಹೇಗ್ ಹೋಗೋದು?
ಸರಿಯಾದ ಪ್ರಶ್ನೆ. ಎರಡನೇ ವಾರದಲ್ಲಿ ನಾವು ಸಾರಾಂಶಕಾರನಿಂದ ವಿಶ್ಲೇಷಕನಾಗಿ ಮೇಲೇರಬೇಕು. ಪ್ರಕರಣಗಳ ತುಲನಾತ್ಮಕ ವಿಶ್ಲೇಷಣೆಯ ಮೇಲೆ ಗಮನಹರಿಸಬೇಕು.
ಉದಾಹರಣೆಗೆ, ಎರಡು ಬೇರೆ ಬೇರೆ ತೀರ್ಪುಗಳನ್ನು ನೀಡಿ, ಈ ಎರಡೂ ತೀರ್ಪುಗಳಲ್ಲಿನ ರೇಷಿಯೋ ಡಿಸಿಡೆಂಡಿ, ಅಂದ್ರೆ ತೀರ್ಪಿನ ಸಾರ ಏನಿದೆ, ಅದನ್ನ ಹೋಲಿಕೆ ಮಾಡಿ ಮತ್ತು ಅವುಗಳ ನಡುವಿನ ವ್ಯತ್ಯಾಸಗಳನ್ನ ಪಟ್ಟಿ ಮಾಡು ಅಂತ ಕೇಳಬಹುದು. ಇದು ನಿಮ್ಮ ವಿಶ್ಲೇಷಣಾತ್ಮಕ ಕೌಶಲ್ಯವನ್ನ ಹೆಚ್ಚಿಸುತ್ತೆ.
ಸರಿ. ಹಾಗಾದ್ರೆ ಮೂರನೇ ವಾರ?
ಮೂರನೇ ವಾರದಲ್ಲಿ ನಾವು ವಿಶ್ಲೇಷಣೆಯಿಂದ ರಚನೆಗೆ, ಅಂದ್ರೆ ಕರಡು ರಚನೆ ಅಥವಾ ಡ್ರಾಫ್ಟಿಂಗ್ಗೆ ಸಾಗುತ್ತೇವೆ. ಒಂದು ಜಾಮೀನು ಅರ್ಜಿ, ದಾವೆ ಅಥವಾ ಕಾನೂನು ನೋಟಿಸ್ನ ಮೊದಲ ಕರಡನ್ನು ಸಿದ್ಧಪಡಿಸಲು AI ಅನ್ನು ಬಳಸುವುದು.
ನಾಲ್ಕನೇ ವಾರದಲ್ಲಿ ಮುಂದುವರಿದ ತಂತ್ರಗಳ ಬಗ್ಗೆ ಕಲಿಬಹುದಾ? ಚೈನ್ ಪ್ರಾಂಪ್ಟ್ಸ್ ಅಂತ ಏನೋ ಹೇಳಿದ್ರಿ.
ಹೌದು, ನಾಲ್ಕನೇ ವಾರದಲ್ಲಿ ಚೈನ್ ಪ್ರಾಂಪ್ಟ್ಸ್ ಅನ್ನ ಅಭ್ಯಾಸ ಮಾಡಬೇಕು. ಇದರರ್ಥ ಒಂದು ದೊಡ್ಡ ಕೆಲಸವನ್ನ ಚಿಕ್ಕ ಚಿಕ್ಕ ಹಂತಗಳಾಗಿ ವಿಂಗಡಿಸುವುದು.
ಓಕೆ, ಅದನ್ನ ಸ್ವಲ್ಪ ವಿವರಿಸಬಹುದಾ?
ಅಂದ್ರೆ ಮೊದಲು ಈ ವಿಷಯದ ಬಗ್ಗೆ ಸಂಶೋಧನೆ ಮಾಡು ಅಂತ ಹೇಳೋದು, ಬಂದ ಸಂಶೋಧನೆಯನ್ನು ಆಧರಿಸಿ ಈಗ ಒಂದು ಕರಡು ಸಿದ್ಧಪಡಿಸು ಅಂತ ಹೇಳೋದು ಮತ್ತು ಅಂತಿಮವಾಗಿ ಈ ಕರಡನ್ನು ಪರಿಶೀಲಿಸಿ ಇದರಲ್ಲಿರುವ ವ್ಯಾಕರಣ ದೋಷಗಳನ್ನು ಸರಿಪಡಿಸು ಅಂತ ಹೇಳೋದು. ಇದು ಹೇಗೆ ಅಂದ್ರೆ, ನೀವೊಬ್ಬ ಜೂನಿಯರ್ ವಕೀಲನ ಕೆಲಸವನ್ನು ಒಂದೇ ಬಾರಿಗೆ ಪರಿಶೀಲಿಸದೆ ಪ್ರತಿ ಹಂತದಲ್ಲೂ ಪರಿಶೀಲಿಸಿ ಮಾರ್ಗದರ್ಶನ ನೀಡಿದ ಹಾಗೆ.
ಆಹಾ, ಇದು ತುಂಬಾ ಉಪಯುಕ್ತ ಅನ್ಸುತ್ತೆ.
ಹೌದು, ಈ ವಿಧಾನದಿಂದ ಗುಣಮಟ್ಟ ಬಹಳಷ್ಟು ಹೆಚ್ಚಾಗುತ್ತೆ. ಇದನ್ನು ಕಲಿಯಲು ಕೊರ್ಸೆರಾದ ಪ್ರಾಂಪ್ಟ್ ಎಂಜಿನಿಯರಿಂಗ್ ಫಾರ್ ಲಾಯರ್ಸ್ 2025ರ ಆವೃತ್ತಿ ಮತ್ತು ಲೈವ್ಲಾ AI tool ಕಿಟ್ನಂತಹ ಸಂಪನ್ಮೂಲಗಳು ಬಹಳ ಉಪಯುಕ್ತ.
ಸರಿ, ಇದೆಲ್ಲವೂ ತುಂಬಾ ಶಕ್ತಿಶಾಲಿಯಾಗಿ ಕಾಣುತ್ತೆ. ಆದ್ರೆ ನನ್ನ ಮನ್ಸಲ್ಲಿ ಒಂದು ದೊಡ್ಡ ಭಯ ಇದೆ. ತಪ್ಪುಗಳಾದ್ರೆ ಏನ್ ಗತಿ? AI ನೀಡೋ ಮಾಹಿತಿಯನ್ನ ನಾವು ಕುರುಡಾಗಿ ನಂಬೋಕೆ ಸಾಧ್ಯವೇ? ಈ ಹ್ಯಾಲುಸಿನೇಷನ್ ಅನ್ನೋ ಅಪಾಯದ ಬಗ್ಗೆ ನಾವು ಕೇಳಿದ್ದೀವಿ.
ಇದು ಅತ್ಯಂತ ಅತ್ಯಂತ ಪ್ರಮುಖವಾದ ಎಚ್ಚರಿಕೆ. AI hallucination ಅಂದ್ರೆ ಅದಕ್ಕೆ ಉತ್ತರ ಗೊತ್ತಿಲ್ಲದಿದ್ದಾಗ ಸುಮ್ನಿರೋ ಬದಲು ತಾನೇ ಒಂದು ಉತ್ತರವನ್ನು ಸೃಷ್ಟಿಸಿ ಬಹಳ ಆತ್ಮವಿಶ್ವಾಸದಿಂದ ಹೇಳೋದು.
ಹಾ, ಓಕೆ.
ಇದು ಒಬ್ಬ ಆತ್ಮವಿಶ್ವಾಸಿ ಇಂಟರ್ನ್ನಂತೆ ತಪ್ಪು ಉತ್ತರವನ್ನು ನಿಜವೆಂಬಂತೆ ಹೇಳೋದು. ಅದು ಇಲ್ಲದ ಕೇಸ್ಗಳನ್ನ, ತಪ್ಪು ಸೆಕ್ಷನ್ಗಳನ್ನು ಸಹ ಉಲ್ಲೇಖಿಸಬಹುದು.
ಅಯ್ಯೋ, ಇದು ತುಂಬಾ ಅಪಾಯಕಾರಿ ಅಲ್ವಾ?
ಹೌದು. ಇದಕ್ಕಿರೋ ಒಂದೇ ಪರಿಹಾರ ಪರಿಶೀಲಿಸಿ ನಂತರ ನಂಬಿ, ಅಂದ್ರೆ ವೆರಿಫೈ then trust ಅನ್ನೋ ನಿಯಮವನ್ನ ಪಾಲಿಸೋದು.
ಹಾಗಾದ್ರೆ ಆ ಪರಿಶೀಲನೆಯನ್ನ ಹೇಗ್ ಮಾಡೋದು?
AI ನೀಡಿದ ಪ್ರತಿಯೊಂದು ಕೇಸ್ ಉಲ್ಲೇಖವನ್ನು, ಪ್ರತಿಯೊಂದು ಕಾನೂನು ಅಂಶವನ್ನು ಮನುಪತ್ರ, SCC online, ಜೂಡಿಸ್ ಅಥವಾ ಹೈಕೋರ್ಟ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಅಡ್ಡ ಪರಿಶೀಲನೆ, ಅಂದ್ರೆ ಕ್ರಾಸ್ ವೆರಿಫೈ ಮಾಡಲೇಬೇಕು. ಅಂತಿಮ ತೀರ್ಪನ್ನು ಓದಿ ಅದರ ಸಾರವನ್ನು ಗ್ರಹಿಸೋದು ಮಾನವ ವಕೀಲನ ಕೆಲಸವೇ.
AI ನಮ್ಮ ಸಹಾಯಕನೇ ಹೊರತು ನಮ್ಮ ಬದಲಾಗಿ ಅಲ್ಲ.
ಸರಿ, ಹಾಗಾದ್ರೆ ಗೋಪ್ಯತೆಯ ವಿಷಯ, ಕಕ್ಷಿದಾರರ ಮಾಹಿತಿ ಬಗ್ಗೆ?
ಖಂಡಿತ. ಭಾರತೀಯ ವಕೀಲರ ಪರಿಷತ್ ಅಂದ್ರೆ ಬಿಸಿಐ ನಿಯಮಗಳ ಪ್ರಕಾರ ಕಕ್ಷಿದಾರರ ಗೋಪ್ಯತೆ ನಮ್ಮ ಮೊದಲ ಆದ್ಯತೆ. ಯಾವುದೇ ಸೂಕ್ಷ್ಮ ಮಾಹಿತಿಯನ್ನು ಅನಾಮಧೇಯಗೊಳಿಸದೆ ಎಐಗೆ ನೀಡಲೇಬಾರದು.
ನಾನ್ ಅಂದ್ಕೊಂಡಿದ್ದೆ ಇದೆಲ್ಲವೂ ಇನ್ನೂ ಸೈದ್ಧಾಂತಿಕ ಮಟ್ಟದಲ್ಲಿದೆ ಅಂತ. ಆದ್ರೆ ಇದು ಈಗಾಗಲೇ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬಳಕೆಯಾಗ್ತಿದ್ಯಾ?
ಖಂಡಿತ. 2025ರಲ್ಲಿ ಕೆಲವು ಮಹತ್ವದ ಬೆಳವಣಿಗೆಗಳಾಗಿವೆ. Bar of Indian Lawyers versus Union of India ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಸ್ಪಷ್ಟವಾದ ತೀರ್ಪು ನೀಡಿದೆ. AI ಸಹಾಯದಿಂದ ಕರಡು ರಚನೆ ಮಾಡಬಹುದು, ಆದರೆ ಅದರಲ್ಲಿ ಮಾನವ ಮೇಲ್ವಿಚಾರಣೆ ಕಡ್ಡಾಯ ಮತ್ತು ಅಂತಿಮ ಜವಾಬ್ದಾರಿ ವಕೀಲರದೇ ಅಂತ.
ನಿಲ್ಲಿ, ಕರ್ನಾಟಕ ಹೈಕೋರ್ಟ್ ಕೂಡ ಇದನ್ನು ಗುರುತಿಸಿದ್ಯಾ? ಇದು ನಿಜಕ್ಕೂ ಒಂದು ದೊಡ್ಡ ಸುದ್ದಿ.
ಹೌದು, ಇದು ನಿಜಕ್ಕೂ ದೊಡ್ಡ ಹೆಜ್ಜೆ. ಅಕ್ಟೋಬರ್ 2025ರಲ್ಲಿ ಎಬಿಸಿ ವರ್ಸಸ್ ರೆವೆನ್ಯೂ ಡಿಪಾರ್ಟ್ಮೆಂಟ್ ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ ಭೂ ಕಂದಾಯ ರೂಪಾಂತರಕ್ಕೆ, ಅಂದ್ರೆ ಲ್ಯಾಂಡ್ ರೆವೆನ್ಯೂ ಕನ್ವರ್ಷನ್ಗೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ವಕೀಲರು ಬಳಸಿದ AI ಪ್ರಾಂಪ್ಟ್ಗಳನ್ನ ಮತ್ತು ಅದರ ಫಲಿತಾಂಶವನ್ನ ಮಾನ್ಯ ಮಾಡಿದೆ. ಇದು ಸ್ಥಳೀಯ ಮಟ್ಟದಲ್ಲಿ ವಕೀಲರಿಗೆ AI ಬಳಸಲು ಒಂದು ರೀತಿಯ ನ್ಯಾಯಿಕ ಸಮ್ಮತಿಯನ್ನು ನೀಡಿದೆ.
ಹಾಗಾದ್ರೆ ಆ ಪ್ರಕರಣದಂತೆಯೇ ಒಂದು ನೈಜ ಉದಾಹರಣೆಯನ್ನು ತೆಗೆದುಕೊಂಡು ವಿವರಿಸಬಹುದೇ? ಕರ್ನಾಟಕ ಭೂ ಕಂದಾಯ ಕಾಯ್ದೆಯಡಿ ಒಂದು ವಿವಾದವನ್ನು ತೆಗೆದುಕೊಂಡು ಅದಕ್ಕೆ ಪ್ರಾಂಪ್ಟ್ ಹೇಗೆ ರಚಿಸೋದು ಮತ್ತು ಅದರಿಂದ ಏನು ನಿರೀಕ್ಷಿಸಬಹುದು ಅಂತ ತೋರಿಸಿ.
ಖಂಡಿತ. ಒಂದು ರೂಪಾಂತರ ವಿವಾದದ, ಅಂದ್ರೆ ಮ್ಯೂಟೇಷನ್ ಡಿಸ್ಪ್ಯೂಟ್ ಪ್ರಕರಣವನ್ನು ತೆಗೆದುಕೊಳ್ಳೋಣ. ಒಬ್ಬ ಕಕ್ಷಿದಾರನ ಜಮೀನಿನ ಖಾತೆಯನ್ನ ತಹಸೀಲ್ದಾರರು ತಪ್ಪು ಆದೇಶದಿಂದ ಬೇರೆಯವರ ಹೆಸರಿಗೆ ವರ್ಗಾಯಿಸಿದ್ದಾರೆ ಅಂದುಕೊಳ್ಳಿ. ಇದಕ್ಕಾಗಿ ನಾವು ಒಂದು ಸಮಗ್ರ ಪ್ರಾಂಪ್ಟ್ ಅನ್ನು ರಚಿಸಬಹುದು. ಪ್ರಾಂಪ್ಟ್ ಹೀಗಿರಬಹುದು: ಕರ್ನಾಟಕ ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡುವ ಹಿರಿಯ ವಕೀಲರಾಗಿ ವರ್ತಿಸಿ ನನ್ನ ಕಕ್ಷಿದಾರರ ಭೂರೂಪಾಂತರ ವಿವಾದಕ್ಕೆ ಸಂಬಂಧಿಸಿದಂತೆ ನನಗೆ ಒಂದು ಸಮಗ್ರ ಪ್ರಕರಣ ವಿಶ್ಲೇಷಣೆ ಮತ್ತು ಕಾನೂನು ಸೂಚನೆಯ ಕರಡು ಬೇಕು. ಆಮೇಲೆ ಸಂದರ್ಭ ಕೊಡಬೇಕು. ತಾಲೂಕು ಹೆಸರು, ತಹಸೀಲ್ದಾರರು, ಗ್ರಾಮದ ಹೆಸರು, ಇಲ್ಲಿರುವ ಸರ್ವೆ ನಂಬರ್, ಜಮೀನನ್ನ ಒಂದು ನಕಲಿ ಮಾರಾಟ ಪತ್ರದ ಆಧಾರದ ಮೇಲೆ ನನ್ನ ಕಕ್ಷಿದಾರರ ಹೆಸರಿಂದ ಪ್ರತಿವಾದಿಯ ಹೆಸರಿಗೆ ಕಾನೂನು ಬಾಹಿರವಾಗಿ ರೂಪಾಂತರಿಸಿದ್ದಾರೆ. ನಂತರ ನಿರ್ದಿಷ್ಟವಾದ ಕೆಲಸವನ್ನ ಕೇಳಬೇಕು. 1. ಕರ್ನಾಟಕ ಭೂ ಕಂದಾಯ ಕಾಯ್ದೆ 1964, ಸಿಪಿಸಿ ಮತ್ತು ಭಾರತೀಯ ಸಾಕ್ಷಿ ಅಧಿನಿಯಮ 2023ರ ಆಧಾರದ ಮೇಲೆ ವಿವರವಾದ ಪ್ರಕರಣ ವಿಶ್ಲೇಷಣೆ ನೀಡಿ. 2. 2018 2025ರ ನಡುವಿನ ಸುಪ್ರೀಂ ಕೋರ್ಟ್ ಮತ್ತು ಕರ್ನಾಟಕ ಹೈಕೋರ್ಟ್ನ ಸಂಬಂಧಿತ ತೀರ್ಪುಗಳನ್ನು ಸೇರಿಸಿ. 3. ಪ್ರತಿವಾದಿ ಮತ್ತು ತಹಸೀಲ್ದಾರರಿಗೆ ಕಳುಹಿಸಲು ಸುಮಾರು 800 ಪದಗಳಲ್ಲಿ ಕಾನೂನು ನೋಟಿಸ್ನ ಕರಡನ್ನು ತಯಾರಿಸಿ.
ವಾವ್, ಇದು ಬಹಳ ವಿವರವಾಗಿದೆ. ಈ ಪ್ರಾಂಪ್ಟ್ನಿಂದ ಬರುವ ಉತ್ತರ ಹೇಗಿರುತ್ತೆ ಮತ್ತು ಒಂದು ವೇಳೆ ಅದರ ಭಾಷೆ ಅಥವಾ ಧ್ವನಿ, ಅಂದ್ರೆ ಟೋನ್, ನಮ್ಗೆ ಸರಿ ಅನಿಸ್ದಿದ್ರೆ ಏನ್ ಮಾಡೋದು? ಉದಾಹರಣೆಗೆ ಕರಡು ನೋಟಿಸ್ ತುಂಬಾ ಆಕ್ರಮಣಕಾರಿಯಾಗಿದ್ರೆ?
ಅತ್ಯುತ್ತಮ ಪ್ರಶ್ನೆ.
ಈ ಪ್ರಾಂಪ್ಟ್ಗೆ AI ಎರಡು ಭಾಗಗಳಿರೋ ಉತ್ತರವನ್ನು ನೀಡುತ್ತೆ. ಭಾಗ ಎದಲ್ಲಿ ಪ್ರಕರಣದ ಸಂಪೂರ್ಣ ವಿಶ್ಲೇಷಣೆ, ಅಂದ್ರೆ ಕಾನೂನುಗಳು, ತೀರ್ಪುಗಳು, ನಮ್ಮ ಮುಂದಿನ ಕಾರ್ಯತಂತ್ರ, ಇದರ ಬಗ್ಗೆ ವಿವರಗಳಿರ್ತವೆ. ಭಾಗ ಬಿದಲ್ಲಿ ಕಾನೂನು ನೋಟಿಸ್ನ ಕರಡು ಇರುತ್ತೆ.
ಸರಿ.
ಈಗ ನಿಮ್ಮ ಪ್ರಶ್ನೆಗೆ ಬರೋಣ. ಒಂದು ವೇಳೆ ಆ ನೋಟಿಸ್ನ ಧ್ವನಿ ತುಂಬಾ ಆಕ್ರಮಣಕಾರಿಯಾಗಿದ್ರೆ ನಾವು ಸುಲಭವಾಗಿ ಅದನ್ನು ಬದಲಾಯಿಸ್ಬೋದು. ನಾವು ಹೀಗೆ ಫಾಲೋ ಅಪ್ ಪ್ರಾಂಪ್ಟ್ ನೀಡ್ಬೋದು: ಈ ಕರಡು ಚೆನ್ನಾಗಿದೆ, ಅದೇ ಧ್ವನಿ ತುಂಬಾ ಆಕ್ರಮಣಕಾರಿಯಾಗಿದೆ. ಇದನ್ನು ಮಾತುಕತೆಗೆ ಅನುಕೂಲವಾಗುವಂತೆ ದೃಢವಾಗಿದ್ರೂ ಸೌಹಾರ್ದಯುತವಾಗಿ ಪುನಃ ಬರೆಯಿರಿ, ಆದರೆ ಕಾನೂನು ವಾದಗಳನ್ನು ಕಳೆದುಕೊಳ್ಳಬೇಡಿ. ಹೀಗೆ ನಾವು ಎಐಯೊಂದಿಗೆ ಸಂಭಾಷಣೆ ನಡೆಸಿ ನಮಗೆ ಬೇಕಾದ ಹಾಗೆ ಫಲಿತಾಂಶವನ್ನು ಪರಿಷ್ಕರಿಸ್ಕೊಳ್ಬೋದು.
ಅದ್ಭುತ! ಇದರರ್ಥ ನಾವು ಕೇವಲ ಮಾಹಿತಿಯನ್ನ ಪಡೆಯುತ್ತಿಲ್ಲ, ಬದಲಿಗೆ ಅದನ್ನ ನಮ್ಮ ಅಗತ್ಯಕ್ಕೆ ತಕ್ಕಂತೆ ರೂಪಿಸುತ್ತಿದ್ದೇವೆ. ಹಾಗಾದ್ರೆ ಈ ಇಡೀ ಚರ್ಚೆಯ ಪ್ರಮುಖಾಂಶಗಳನ್ನ ಒಮ್ಮೆ ಸಂಕ್ಷಿಪ್ತವಾಗಿ ಹೇಳೋಣವೇ?
ಖಂಡಿತ. ಐದು ಪ್ರಮುಖ ಅಂಶಗಳನ್ನು ನೆನಪಿನಲ್ಲಿಡಬೇಕು. ಒಂದು, ನಿಖರತೆ ಮತ್ತು ರಚನೆ ಇವೆರಡೂ ಸೇರಿದರೆ ಮಾತ್ರ ವಿಶ್ವಾಸಾರ್ಹ AI ಫಲಿತಾಂಶಗಳು ಸಿಗ್ತವೆ. ಎರಡು, ಯಾವಾಗಲೂ ಪರಿಶೀಲಿಸಿ. ಅಧಿಕೃತ ಡೇಟಾಬೇಸ್ಗಳಲ್ಲಿ ಉಲ್ಲೇಖಗಳನ್ನು ಪರಿಶೀಲಿಸುವುದು ಕಡ್ಡಾಯ. ಜವಾಬ್ದಾರಿ ಯಾವಾಗಲೂ ವಕೀಲರದ್ದೇ.
ಹೌದು, ಇದು ಬಹಳ ಮುಖ್ಯ.
ಮೂರು, ಪಾತ್ರ ಮತ್ತು ನ್ಯಾಯವ್ಯಾಪ್ತಿ ಬಳಸಿ. ಕರ್ನಾಟಕದ ವಕೀಲರಾಗಿ ಅಂತ ಹೇಳುವುದರಿಂದ ಉತ್ತರಗಳು ಸ್ಥಳೀಯ ಕಾನೂನುಗಳಿಗೆ ಹೆಚ್ಚು ಪ್ರಸ್ತುತವಾಗುತ್ತವೆ. ನಾಲ್ಕು, ಹಂತ ಹಂತವಾಗಿ ಕೆಲಸ ಮಾಡಿ. ಸಂಶೋಧನೆ, ಕರಡು, ಪರಿಶೀಲನೆ, ಪರಿಷ್ಕರಣೆ ಎಂಬ ಚೇನ್ ಪ್ರಾಂಪ್ಟ್ಗಳನ್ನು ಬಳಸಿ. ಮತ್ತು ಐದು, ಗೌಪ್ಯತೆಯನ್ನ ಕಾಪಾಡಿ. ಕಕ್ಷಿದಾರರ ವಿವರಗಳನ್ನು ಯಾವಾಗಲೂ ಅನಾಮಧೇಯಗೊಳಿಸಿ.
ಅಂತಿಮವಾಗಿ ಈ ಹೊಸ ಜಗತ್ತಿಗೆ ಕಾಲಿಡುತ್ತಿರುವ ಯುವ ವಕೀಲರಿಗೆ ನಿಮ್ಮ ಸಲಹೆ ಏನು?
ನನ್ನ ಸಲಹೆ ಇಷ್ಟೇ. ಪ್ರತಿದಿನ ಕನಿಷ್ಠ 20-30 ನಿಮಿಷ ಪ್ರಾಂಪ್ಟ್ ಅಭ್ಯಾಸ ಮಾಡಿ. ಸಣ್ಣ ಸಣ್ಣ ಸಾರಾಂಶಗಳಿಂದ ಪ್ರಾರಂಭಿಸಿ. ನಂತರ ಪ್ರಕರಣಗಳನ್ನು ಹೋಲಿಕೆ ಮಾಡಿ. ಆಮೇಲೆ ಕರಡು ರಚನೆಗೆ ಕೈ ಹಾಕಿ. ನೀವು ರಚಿಸೋ ಪ್ರತಿ AI ಫಲಿತಾಂಶವನ್ನು ಅಧಿಕೃತ ಮೂಲಗಳೊಂದಿಗೆ ತಾಳೆ ನೋಡಿ. ನೆನಪಿಡಿ, ಪ್ರಾಂಪ್ಟ್ ಇಂಜಿನಿಯರಿಂಗ್ ನಿಮ್ಮ ಮೌನ ಕಿರಿಯ ವಕೀಲನಿದ್ದಂತೆ. ಅದು ನಿಮಗೆ ಅದ್ಭುತ ವೇಗವನ್ನು ನೀಡುತ್ತೆ, ಆದರೆ ಗಾಡಿಯ ಸ್ಟೀರಿಂಗ್ ಮತ್ತು ಅಂತಿಮ ನಿರ್ಧಾರ ನಿಮ್ಮ ಕೈಯಲ್ಲಿರುತ್ತೆ.
ಇದೊಂದು ಅತ್ಯುತ್ತಮವಾದ ಮತ್ತು ಕಣ್ಣು ತೆರೆಸುವ ಚರ್ಚೆಯಾಗಿತ್ತು. ಕಲಿಯುವವರಿಗೆ ಒಂದು ಸಣ್ಣ ಸವಾಲಿನೊಂದಿಗೆ ಇದನ್ನು ಮುಗಿಸೋಣ. ಈಗ ನಿಮ್ಮ ಕಡತಗಳಿಂದ ಒಂದು ನೈಜ ಪ್ರಕರಣವನ್ನು ತೆಗೆದುಕೊಳ್ಳಿ. ಸಹಜವಾಗಿ ಅದರಲ್ಲಿನ ಎಲ್ಲಾ ಹೆಸರು ಮತ್ತು ವಿವರಗಳನ್ನು ಅನಾಮಧೇಯಗೊಳಿಸಿ. ಅದಕ್ಕಾಗಿ ನಿಮ್ಮ ಮೊದಲ ಸಮಗ್ರ ಪ್ರಾಂಪ್ಟ್ ಅನ್ನು ರಚಿಸಲು ಪ್ರಯತ್ನಿಸಿ. ಆ ಪ್ರಾಂಪ್ಟ್ ಒಂದು ಪುಟದ ತೀರ್ಪುಗಳ ಪಟ್ಟಿ ಮತ್ತು 800 ಪದಗಳ ಕರಡನ್ನು ಗುರಿಯಾಗಿಟ್ಟುಕೊಂಡರೆ ಅದರ ಫಲಿತಾಂಶ ಏನಾಗಬಹುದು ಮತ್ತು ಆ ಫಲಿತಾಂಶವನ್ನು ನಿಮ್ಮ ಅನುಭವ ಮತ್ತು ಜ್ಞಾನದಿಂದ ಹೇಗೆ ಇನ್ನಷ್ಟು ಉತ್ತಮಗೊಳಿಸಬಹುದು ಅಂತ ಯೋಚಿಸಿ ನೋಡಿ. ಇದು ನಿಮ್ಮ ಕಲಿಕೆಯ ಮೊದಲ ಹೆಜ್ಜೆಯಾಗಬಹುದು.